Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ನಾಳೆ ನಡೆಯುವಂತಹ second P U C economics ಎಕ್ಸಾಮಿಗೆ ಸಂಬಂಧಪಟ್ಟ ಹಾಗೆ ಎರಡು ಅಂಕದ ಬಹುಮುಖ್ಯ ಪ್ರಶ್ನೆಗಳು ಯಾವುದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ, ಹನ್ನೆರಡು ಮಾರ್ಕ್ಸ್ guarantee ಸಿಗುತ್ತೆ. ಕಾರಣ, ಸೆಕ್ಷನ್ ಬಿಯಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನ ಓದ್ಕೊಳ್ಳೋದು ತುಂಬಾ ಈಸಿ. ನೀವು ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡಿ ಅನಲೈಸ್ ಮಾಡಿ ಓದ್ಕೊಳ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳು ಪತ್ರಿಕೆಗಳು ಹಾಗೂ ಈ ಹಿಂದಿನ ವರ್ಷದ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನ ಆಧಾರವಾಗಿಟ್ಕೊಂಡು ಯಾವ ಅಧ್ಯಾಯ ಎರಡು ಅಂಕಕ್ಕೆ ಬಹುಮುಖ್ಯವಾಗಿ ನೀವು ಓದ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟು ಆನಂತರ ಎರಡು ಅಂಕಕ್ಕೆ ಓದ್ಕೊಳ್ಬೇಕಾಗಿರುವಂತಹ ಪ್ರಶ್ನೆ ಹಾಗೂ ಉತ್ತರ ಎರಡನ್ನ ಕೊಡ್ತಾ ಇದ್ದೀನಿ. ಸ್ವಲ್ಪ ಟೈಮನ್ನು ಜಾಸ್ತಿ ತೊಗೊಂಡ್ರೂ ಅಡ್ಡಿ ಇಲ್ಲ, ನೀವು ಕರೆಕ್ಟಾಗಿ ಇದಿಷ್ಟನ್ನು ಕವರಪ್ ಮಾಡ್ಕೊಂಡೋಗಿ ಹನ್ನೆರಡು ಮಾರ್ಕ್ಸು guarantee ಸಿಗುತ್ತೆ. ಕಾರಣ, ಅತಿ ಹೆಚ್ಚು ಅಧ್ಯಾಯಗಳಲ್ಲಿ ಎರಡೆರಡು ಪ್ರಶ್ನೆಗಳು ರಿಪೀಟ್ ಆಗೇ ಆಗುತ್ತೆ. Don't worry, ಏನು ಟೆನ್ಷನ್ ಮಾಡ್ಕೋಬೇಡಿ. ಓಲ್ಡ್ ಕ್ವಶನ್ಸು ನ್ಯೂ ಕ್ವಶನ್ಸು ಅನ್ನೋದ್ರ ಬಗ್ಗೆ ನಿಮಗೆ ಯಾವುದೇ ರೀತಿ ಗೊಂದಲ ಬೇಡ. ನೀವಿಲ್ಲಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳೇನಿದೆ ಅದರ ಬೇಸ್ ಮೇಲೆ ನೀವು ಈಗ ಏನು ಸ್ಟಡಿ ಮಾಡ್ತಾ ಇದ್ದೀರಿ ಅದನ್ನು ಸ್ಟಡಿ ಮಾಡ್ಕೊಂಡು ಹೋಗಿ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಓಕೆನಾ? ಇಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರದ ಅನುಭೋಗಿಯ ವರ್ತನೆಯ ಸಿದ್ಧಾಂತ ಏನಿದೆ ಈ ಒಂದು ಅಧ್ಯಾಯ ತುಂಬಾ ಇಂಪಾರ್ಟೆಂಟು. ಎರಡು ಪ್ರಶ್ನೆಗಳು guarantee ಬರುವಂಥದ್ದು. ಈ ಹಿಂದಿನ ನಿಮ್ಮ ಈ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಎರಡೆರಡು ಪ್ರಶ್ನೆಗಳನ್ನ ಕೇಳಿರೋದು ಬಿಟ್ಟು ಈ ಹಿಂದಿನ ಪರೀಕ್ಷೆಯಲ್ಲೂ ಕೂಡ ಎರಡೆರಡು ಪ್ರಶ್ನೆಗಳನ್ನು ಈ ಅಧ್ಯಾಯದಲ್ಲೇ ಕೇಳಿದ್ದಾರೆ. ಹಾಗಾಗಿ ನಿಮ್ಮ ಮೊದಲ ಪ್ರಿಯಾರಿಟಿ ಮೊದಲನೇ ಮೈನಿನ ಅಂದರೆ ಸೂಕ್ಷ್ಮ ಅರ್ಥಶಾಸ್ತ್ರದ ಎರಡನೇ ಅಧ್ಯಾಯ ಅನುಭೋಗಿಯ ವರ್ತನೆಯ ಸಿದ್ಧಾಂತ, ಈ ಅಧ್ಯಾಯದಲ್ಲಿ ಬರುವಂತಹ ಎಲ್ಲ ಎರಡು ಅಂಕದ ಪ್ರಶ್ನೆಗಳನ್ನ ನೋಡ್ಕೊಳ್ಬೇಕು, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಅದಾದ ನಂತರ ಅಧ್ಯಾಯ ನಾಲ್ಕು ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ, ಈ ಒಂದು ಅಧ್ಯಾಯದಲ್ಲಿ ಎರಡು ಅಂಕದ ಎಲ್ಲ ಪ್ರಶ್ನೆಗಳನ್ನ ನೋಡ್ಕೊಳ್ಳಿ. ಇಲ್ಲೂ ಕೂಡ ನೈಂಟಿ ಪರ್ಸೆಂಟ್ ಎರಡು ಪ್ರಶ್ನೆಗಳೇ ಕೇಳುವಂಥದ್ದು, ಹಾಗಾಗಿ ಇದು ಕೂಡ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟು ಅಧ್ಯಾಯ ಐದು ಮಾರುಕಟ್ಟೆ ಸಮತೋಲನ, ಇಲ್ಲಿ ಕೂಡ ಎರಡು ಪ್ರಶ್ನೆಯನ್ನು ಕೇಳ್ತಾರೆ. ಹಾಗಾಗಿ ಇಲ್ಲೂ ಕೂಡ ನೀವು ಬರುವಂತಹ ಎರಡು ಅಂಕದ ಬಹುಮುಖ್ಯ ಪ್ರಶ್ನೆಗಳನ್ನ ನೋಡ್ಕೊಳ್ಬೇಕು. ನಿಮಗೆ ಯಾವ ರೀತಿ ಚೇಂಜಸ್ ಆಗಬಹುದು ಅಂತ ಹೇಳಿದ್ರೆ, ಇಲ್ಲಿ ಎರಡನೇ ಪ್ರ ಎರಡು ಪ್ರಶ್ನೆಗಳು guarantee ಬಂದಾಗ ಪರಿಪೂರ್ಣ ಪೈಪೋಟಿಯಲ್ಲಿ ಏನಾದರೂ ಎರಡು ಪ್ರಶ್ನೆಯನ್ನು ಕೇಳಿದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಬೈ ಚಾನ್ಸ್ ಮಾರುಕಟ್ಟೆ ಸಮತೋಲನ ಎರಡು ಮತ್ತು ಅನುಭೋಗಿಯ ವರ್ತನೆ ಸಿದ್ಧಾಂತದಲ್ಲಿ ಎರಡೆರಡು ಕೇಳಿದರೆ ಇಲ್ಲಿ ಒಂದು ಬರುತ್ತೆ. ಅಂದರೆ ನೀವು ಈ ಮೂರೇ ಪಾಠವನ್ನು ಓದ್ಕೊಳ್ಳೋದ್ರಿಂದ ಐದು ಪ್ರಶ್ನೆ ನೀವು ಉತ್ತರಕ್ಕೆ ನೀವು ರೆಡಿ ಇರ್ತೀರಿ. ಅಟೆಂಡ್ ಮಾಡಬೇಕಾಗಿರೋದೇ ಆರು ಪ್ರಶ್ನೆ, ಅದರಲ್ಲಿ ನೀವು ಇದಿಷ್ಟು ಓದ್ಕೊಂಡ್ರೇ ಐದು ಪ್ರಶ್ನೆ ನೀವು ರೆಡಿ ಇರ್ತೀರಿ. ನಾನಿವಾಗ ಕೊಡ್ತಾ ಇರುವಂಥದ್ದು ನಿಮಗೆ out of out paper score ಆಗಬೇಕು, ಆ ರೀತಿಯಾಗಿ ಪ್ರಶ್ನೆಯನ್ನು ಕೊಡ್ತಾ ಇದ್ದೀನಿ ಎಲ್ಲ ವಿಭಾಗಗಳಲ್ಲೂ ಕೂಡ. ಓಕೆನಾ? ನೆಕ್ಸ್ಟು ಸಮಗ್ರ ಅರ್ಥಶಾಸ್ತ್ರಕ್ಕೆ ಬಂದರೆ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ನೋಡಿ, ಅಲ್ಲಿ ಟಿಕ್ ಮಾಡಿದ್ದು ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ, ವೆರಿ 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 ಇಂಪಾರ್ಟೆಂಟು. ಹಾಗಾಗಿ ನೀವು ಎರಡನೇ ಮೇನಿನ ಎರಡನೇ ಅಧ್ಯಾಯವನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ಎರಡು ಪ್ರಶ್ನೆ ಬರುವಂಥದ್ದು. ಅದಾದ ನಂತರ ಎರಡನೇ ಮೇನಿನ ನಾಲ್ಕನೇ ಅಧ್ಯಾಯ ಆದಾಯ ಮತ್ತು ಉದ್ಯೋಗದ ನಿರ್ಧಾರ, ಇದು ಬಹುಮುಖ್ಯವಾದಂತಹ ಒಂದು ಅಧ್ಯಾಯ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ಅಧ್ಯಾಯದಲ್ಲಿ ಇರುವಂಥದ್ದೇ ಮೂರು ಪ್ರಶ್ನೆಗಳು.
ಇರೋದೇ ಮೂರು ಪ್ರಶ್ನೆಗಳು. ಆ ಮೂರು ಪ್ರಶ್ನೆಗಳನ್ನ ಕರೆಕ್ಟಾಗಿ ನೋಡ್ಕೊಳ್ಬೇಕು ನೀವು. ಎರಡು ಪ್ರಶ್ನೆ ಅಥವಾ ಏನಾದರೂ ನಾ ಹೇಳದ್ನಲ್ಲ ಈ ರೀತಿಯಲ್ಲೇ ಇಲ್ಲೇನಾದರೂ ಈ ರೀ ಚೇಂಜಸ್ ಆದಾಗೆ ಇಲ್ಲೂ ಚೇಂಜಸ್ ಆಯಿತು ಅಂದರೆ ಒಂದು ಬರ್ಬೋದು, ಬಿಟ್ಟರೆ ಮೂರರಲ್ಲಿ ಒಂದಂತೂ guarantee, ಎರಡು ಬಂದರೆ ನಿಮ್ಮ ಅದೃಷ್ಟನ ಹೇಳಬೇಕು. ಸೊ ಹಾಗಾಗಿ ಇದು ಇಂಪಾರ್ಟೆಂಟು. ನೆಕ್ಸ್ಟು ನಿಮಗಿಲ್ಲಿ ಈ ಒಂದು ಸಮಗ್ರ ಅರ್ಥಶಾಸ್ತ್ರದಲ್ಲಿ ನಾನು ಎರಡು ಮತ್ತು ನಾಲ್ಕು ಅಷ್ಟೇ ಇಂಪಾರ್ಟೆಂಟ್ ಅಂತ ಕೊಟ್ಟಿದ್ದೀನಿ. ಉಳಿದಿರೋ ಕಡೆ ಎಲ್ಲ ರೈಟ್ ಮಾರ್ಕ್ ಇದೆ, ಟಿಕ್ ಮಾಡಿದ್ದೀನಿ. ಕಾರಣ ನಿಮಗೆ ಆರು ಪ್ರಶ್ನೆಗಳಿಗೆ ಅಟೆಂಡ್ ಮಾಡಬೇಕು. ಹಾಗಾಗಿ ಎರಡು ಮೊದಲನೇ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಎರಡು, ನಾಲ್ಕು, ಐದು ಕರೆಕ್ಟಾಗಿ ಓದ್ಕೊಂಡೋಗಿ. ನೆಕ್ಸ್ಟು ಎರಡನೇ ಮೇನು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಎರಡು ಮತ್ತು ನಾಲ್ಕನೇ ಅಧ್ಯಾಯವನ್ನು ಸರಿಯಾಗಿ ಓದ್ಕೊಂಡು ಹೋಗಿ. ಆರು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಆಗೇ ಆಗುತ್ತೆ. ನಿಮಗೆ ಆರು ಪ್ರಶ್ನೆಗಳು ಗೊತ್ತಿದ್ದೇ ಗೊತ್ತಿರುತ್ತೆ. ಇದರ ಜೊತೆಗೆ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಪ್ರಶ್ನೆ ಕೇಳಿದರೆ ಅದನ್ನು ಮಾತ್ರ ನಾನು ಎಕ್ಸ್ಟ್ರಾ ಹೇಳ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಮಾರ್ಕ್ ಮಾಡಿದರೂ ಕೂಡ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳು ರಿಪೀಟ್ ಆಗುತ್ತೆ, ರಿಪೀಟ್ ಆಗಲ್ಲ ಅಂತಲ್ಲ, ಒಂದು ಎರಡು ಪ್ರಶ್ನೆಗಳಾದರೂ ರಿಪೀಟ್ ಆಗುತ್ತೆ. ಅಂಥ ಟೈಮಲ್ಲಿ ನಿಮಗೆ ಆರಕ್ಕಿಂತ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರ ಬರೆಯೋದಕ್ಕೆ ನೀವು ಕೇಪಬಲ್ ಆಗಿರ್ತೀರಿ. ಹಾಗಾಗಿ ಇಲ್ಲಿ ಕೊಟ್ಟಿರುವಂಥ ಅಧ್ಯಾಯಗಳಲ್ಲಿ ಬರುವಂತಹ ಬಹುಮುಖ್ಯ ಪ್ರಶ್ನೆ ಹಾಗೂ ಉತ್ತರಗಳನ್ನ ಹೇಳ್ತಾ ಇದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ, ಎಂಡ್ವರೆಗೂ ವಿಡಿಯೋನ ವಾಚ್ ಮಾಡಿ, ಪ್ರತಿಯೊಂದು ಪ್ರಶ್ನೆಗೂ ಉತ್ತರವನ್ನು ಕಲ್ತ್ಕೊಳ್ಳಿ. ಯಾವುದಕ್ಕೆ ಆನ್ಸರ್ ಇಲ್ಲ ಅದನ್ನು ಒಂದು ಕಡೆ ಬರೆದಿಟ್ಕೊಳ್ಳಿ, ಓಕೆನಾ? ಅನುಭೋಗಿಯ ವರ್ತನೆಯ ಸಿದ್ಧಾಂತ ಈ ಅಧ್ಯಾಯದಲ್ಲಿ ಎರಡು ಅಂಕದ ಆರು ಪ್ರಶ್ನೆಗಳಿದೆ. ಆರರಲ್ಲಿ ಎರಡು guarantee, ಕರೆಕ್ಟಾಗಿ ಕಲ್ತ್ಕೊಳ್ಳಿ, ಕ್ಲೀನಾಗಿ ರೆಡಿಯಾಗಿ. ಯಾಕಂತ ಹೇಳಿದರೆ ರಿಪೀಟ್ ಆಗಿರುವ ಕ್ವಶನ್ ಹೇಳ್ತಾ ಇದ್ದೀನಿ ನೋಡಿ. ಕೆಳದರ್ಜೆಯ ಸರಕುಗಳು ಹೋದ ವರ್ಷ ಆ್ಯನುವಲಲ್ಲೂ ಕೇಳಿದರೆ ಈ ಸಲ ಮಾಡೆಲಲ್ಲೂ ಇದೆ. ಏಕತಾನಾತ್ಮಕ ಒಲವು ಮಾಡೆಲಲ್ಲಿದೆ. ಬೇಡಿಕೆ ನಿಯಮ ಮಾಡೆಲಲ್ಲಿದೆ. ಅನುಭೋಗಿಯ ವರ್ತನೆಯ ಸಿದ್ಧಾಂತ, ವರ್ತನೆಯನ್ನು ವಿವರಿಸುವಂಥ ಎರಡು ವಿಧಾನ ಹೋದ ವರ್ಷ ಆ್ಯನುವಲ್ ಎಕ್ಸಾಮಿಗೂ ಕೇಳಿದರೆ ಮಾಡೆಲ್ ಪೇಪರ್ಲಿದೆ. ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೆ ಏನೆಂದು ಅರ್ಥೈಸುವಿರಿ, ಮಾಡೆಲ್ ಪೇಪರಲ್ಲೂ ಇದೆ, ಹೋದ ಸಲ ಕೂಡ ಕೇಳಿದರು ಲಾಸ್ಟ್ ಇಯರು, ಹಾಗಾಗಿ ಇಂಪಾರ್ಟೆಂಟು. ಹಾಗಾಗಿ ಕೊಡುವಂತಹ ಆರು ಪ್ರಶ್ನೆಗಳಿಗೆ ಕರೆಕ್ಟಾಗಿ ರೆಡಿಯಾಗಬೇಕು. ಮೊದಲ ಪ್ರಶ್ನೆ, ಅನುಭೋಗಿಯ ವರ್ತನೆಯನ್ನು ವಿವರಿಸುವ ಎರಡು ವಿಧಾನಗಳು. ಸಂಖ್ಯಾಸೂಚಕ ತುಷ್ಟಿಗುಣ ವಿಶ್ಲೇಷಣೆ, ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆ. ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೆ ಏನೆಂದು ಅರ್ಥೈಸುವಿರಿ? ಸರಕಿನ ಬೆಲೆಯಲ್ಲಾದ ಬದಲಾವಣೆ, ಆ ಸರಕಿನ ಬೇಡಿಕೆಯ ಪ್ರತಿಕ್ರಿಯೆಯನ್ನು ಮಾಪನ ಮಾಡುವುದಕ್ಕೆ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎನ್ನುತ್ತೇವೆ. ಸರಕಿನ ಬೇಡಿಕೆಯಲ್ಲಾದ ಶೇಕಡವಾರು ಬದಲಾವಣೆ ಡಿವೈಡೆಡ್ ಬೈ ಸರಕಿನ ಬೆಲೆಯಲ್ಲಾದ ಶೇಕಡವಾರು ಬದಲಾವಣೆ, ಬೇಡಿಕೆಯಲ್ಲಾದ ಬದಲಾವಣೆ, ಬೆಲೆಯಲ್ಲಾದ ಬದಲಾವಣೆ ಅಷ್ಟೆ. ಬೇಡಿಕೆ ನಿಯಮ ಅಂತ ಹೇಳಿದರೆ ಏನು? ಇತರೆ ಅಂಶಗಳು ಸ್ಥಿರವಾಗಿದ್ದಾಗ ಒಂದು ಸರಕಿನ ಬೆಲೆ ಹೆಚ್ಚಾದಾಗ ಅದರ ಬೇಡಿಕೆಯು ಕಡಿಮೆಯಾಗುತ್ತದೆ. ಇದು ನೀವು ಇನ್ ಜನರಲ್ ಕೂಡ ಬರಿಬಹುದು. ಮತ್ತು ಒಂದು ಸರಕಿನ ಬೆಲೆ ಕಡಿಮೆಯಾದಾಗ ಅದರ ಬೇಡಿಕೆಯು ಹೆಚ್ಚುತ್ತದೆ. ಸರಕೊಂದರ ಬೇಡಿಕೆಯು ಅದರ ಬೆಲೆಯೊಂದಿಗೆ ವಿರುದ್ಧ ದಿಕ್ಕಿನಲ್ಲಿ ಸಾಗುತ್ತದೆ. ಇದನ್ನು ನಾವು ಬೇಡಿಕೆಯ ನಿಯಮ ಅಂತ ಕರಿತೀವಿ. ನೆಕ್ಸ್ಟು, ಕೆಳದರ್ಜೆಯ ಸರಕುಗಳು ಎಂದರೇನು? ಉದಾಹರಣೆ ಕೊಡಿ. ಪ್ರಶ್ನೆಯನ್ನು ಹೀಗೆ ಕೇಳ್ತಾರೆ, ಉದಾಹರಣೆಯನ್ನು ಕೊಡಿ ಅಂತಲೇ ಕೇಳ್ತಾರೆ.
ಅನುಭೋಗಿಯ ಆದಾಯ ಹೆಚ್ಚಿದಂತೆ ಬೇಡಿಕೆ ಕಡಿಮೆಯಾಗುವ ಮತ್ತು ಅನುಭೋಗಿಯ ಆದಾಯ ಕಡಿಮೆಯಾದಂತೆ ಬೇಡಿಕೆ ಹೆಚ್ಚುವ ಸರಕುಗಳಿಗೆ ಕೆಳದರ್ಜೆಯ ಸರಕುಗಳು ಎನ್ನುತ್ತೇವೆ. ಉದಾಹರಣೆಗೆ ರಾಗಿ, ನವಣೆ, ಬಾರ್ಲಿ ಇತ್ಯಾದಿ. ಉದಾಹರಣೆ ಕೂಡ ನೋಡ್ಕೊಂಡಿರ್ಬೇಕು, ಇಂಪಾರ್ಟೆಂಟ್. ನೆಕ್ಸ್ಟು, ಏಕತಾನಾತ್ಮಕ ಒಲವು ಎಂದರೇನು? ಔದಾಸೀನ್ಯ ನಕ್ಷೆಯಲ್ಲಿರುವ ಎರಡು ಔದಾಸೀನ್ಯ ರೇಖೆಯಲ್ಲಿರುವ ಸಂಯೋಜನೆಗಳಲ್ಲಿ ಎತ್ತರದ ಔದಾಸೀನ್ಯ ರೇಖೆಯಲ್ಲಿರುವ ಸಂಯೋಜನೆಗಳು ಕೆಳಗಿನ ಔದಾಸೀನ್ಯ ರೇಖೆಯಲ್ಲಿರುವ ಸಂಯೋಜನೆಗಳಿಗಿಂತ ಅಧಿಕ ಮಟ್ಟದ ತುಷ್ಟಿಗುಣವನ್ನು ಸೂಚಿಸುತ್ತದೆ. ಏಕತಾನಾತ್ಮಕ ಒಲವು ಅಂದರೆ ಇದೇ ಅರ್ಥ. ನಿಮಗೆ ಈ ಮೀನಿಂಗ್ ಬರೆಯೋ ಕಷ್ಟ ಆದರೆ ಇಲ್ಲಿ ಕೆಳಗಡೆ ಒಂದು ಮೂರು ಲೈನ್ ಬರೆದಿದ್ದೀನಿ, ಈ ಮೀನಿಂಗ್ ಬರೀಬಹುದು. ವಿಚಾರಶೀಲನಾದ ಅನುಭೋಗಿಯೊಬ್ಬನು ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ನೀಡುವ ಎತ್ತರದ ಔದಾಸೀನ್ಯ ರೇಖೆಯ ಕಡೆಗೆ ಒಲವನ್ನು ತೋರುವುದನ್ನು ಏಕತಾನಾತ್ಮಕ ಒಲವು ಎನ್ನುತ್ತೇವೆ. ಇದೇ ಲೈನೇ ಬರೀರಿ ನೀವು. ವಿಚಾರಶೀಲನಾದ ಅನುಭೋಗಿಯೊಬ್ಬನು ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ಪಡೆಯುವಂತಹ ಸಲುವಾಗಿ ಹೆಚ್ಚು ಮಟ್ಟದ ತೃಪ್ತಿಯನ್ನು ನೀಡುವ ಎತ್ತರದ ಔದಾಸೀನ್ಯ ರೇಖೆಯ ಕಡೆಗೆ ಒಲವನ್ನು ತೋರುತ್ತಾನೆ. ಈ ಒಲವು ತೋರುವುದನ್ನು ಏನಂತ ಕರಿತೀವಿ? ಏಕತಾನಾತ್ಮಕ ಒಲವು. ಕೊನೆ ಪ್ರಶ್ನೆ guarantee ಇದನ್ನೇ ಕೇಳ್ತಾರೆ ಅಂತ ಅನಿಸ್ತಾ ಇದೆ, ಕಾರಣ ಎಲ್ಲ ಪ್ರಶ್ನೆಗಳು ರಿಪೀಟ್ ಆಗಿದೆ. ಇದು ಒಂದು ಎರಡು ವರ್ಷದ ಹಿಂದೆ ಕೇಳಿದ್ರು ಈ ಪ್ರಶ್ನೆಯನ್ನು ಕೂಡ, ಆದರೆ ಸದ್ಯದಲ್ಲಿ ಎಲ್ಲೂ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಕೇಳಲಿಲ್ಲ. ಇದೇ ಅಧ್ಯಾಯದ ಪ್ರಶ್ನೆ ಆಗಿರೋದ್ರಿಂದ ಇದನ್ನು ಕೇಳುವಂಥ ಚಾನ್ಸಸ್ಸು ತುಂಬ ಹೆಚ್ಚಿದೆ. ಬಜೆಟ್ ರೇಖೆ ಮತ್ತು ಬಜೆಟ್ ಗಣದಲ್ಲಿನ ವ್ಯತ್ಯಾಸಗಳಾವುವು? ಬಜೆಟ್ ರೇಖೆ ನಿರ್ದಿಷ್ಟ ಆದಾಯ ಮತ್ತು ಅಸ್ತಿತ್ವದಲ್ಲಿರುವ ಮಾರುಕಟ್ಟೆ ಬೆಲೆಯಲ್ಲಿ ಅನುಭೋಗಿಯೊಬ್ಬನು ಖರೀದಿಸಬಹುದಾದಂತಹ ತನ್ನ ಆದಾಯಕ್ಕೆ ಸಮನಾದ ಎರಡು ಸರಕುಗಳ ಸಾಧ್ಯತಾ ಸಂಯೋಜನೆಗಳನ್ನು ಸೂಚಿಸುತ್ತದೆ. ನಿರ್ದಿಷ್ಟ ಆದಾಯ ಮತ್ತು ಅಸ್ತಿತ್ವದಲ್ಲಿರುವ ಮಾರುಕಟ್ಟೆ ಬೆಲೆಯಲ್ಲಿ ಅನುಭೋಗಿಯು ಖರೀದಿಸಬಹುದಾದ ಎರಡು ಸರಕುಗಳ ಎಲ್ಲ ಸಂಯೋಜನೆಗಳ ಸಂಗ್ರಹವನ್ನು ಪ್ರತಿನಿಧಿಸುತ್ತದೆ. ಬಜೆಟ್ ರೇಖೆಯು ಅನುಭೋಗಿಯ ಆದಾಯಕ್ಕೆ ಸಮನಾದ ಸಂಯೋಜನೆಗಳನ್ನು ಮಾತ್ರ ಒಳಗೊಂಡಿರುತ್ತದೆ. ಬಜೆಟ್ ಗಣವು ಅನುಭೋಗಿಯ ಆದಾಯಕ್ಕೆ ಸಮನಾದ ಮತ್ತು ಅನುಭೋಗಿಯ ಆದಾಯಕ್ಕಿಂತ ಕಡಿಮೆ ವೆಚ್ಚದ ಸಂಯೋಜನೆಗಳನ್ನು ಒಳಗೊಂಡಿರುತ್ತದೆ. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡದೆ ಆರು ಪ್ರಶ್ನೆಯನ್ನು ಕರೆಕ್ಟಾಗಿ ಓದ್ಕೊಳ್ಳಿ. ಅಲ್ಲಿಗೆ ಹೋದ ವರ್ಷ ಎರಡು ಪ್ರಶ್ನೆಯನ್ನು ಕೇಳಿದ್ರು, ಕವರ್ ಆಗಿದೆ. ನೆಕ್ಸ್ಟು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಕವರ್ ಆಗಿದೆ. ನೆಕ್ಸ್ಟು ಬೇಡಿಕೆ ನಿಯಮ, ಅನುಭೋಗಿಯ ವರ್ತನೆಯನ್ನು ವಿವರಿಸುವ ಎರಡು ವಿಧಾನಗಳು ಕವರ್ ಆಗಿದೆ. ಅದೇ ರೀತಿ ಇನ್ನೊಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಏಕತಾನಾತ್ಮಕ ಒಲವು ಇದೆ, ಇದು ಕೂಡ ಕವರ್ ಆಗಿದೆ. ಇದು ಬಿಟ್ಟು ಒಂದು ಎಕ್ಸ್ಟ್ರಾ ಪ್ರಶ್ನೆಯನ್ನು ಕೊಟ್ಟಿದ್ದೀನಿ, ನೆಗ್ಲೆಕ್ಟ್ ಮಾಡಬೇಡಿ. ಸೊ ಇದು ಮೇಯ್ನ್ ಆಗಿ ನೀವು ಎರಡನೇ ಅಧ್ಯಾಯದಲ್ಲಿ ಓದ್ಕೊಳ್ಬೇಕಾಗಿರುವಂತಹ ಪ್ರಶ್ನೆ. ನೆಕ್ಸ್ಟು ಇನ್ನೊಂದು ಬಹುಮುಖ್ಯವಾದ ಅಧ್ಯಾಯಕ್ಕೆ ಹೋಗೋಣ. ಅಲ್ಲಿಗೆ ಈ ಒಂದು ಅಧ್ಯಾಯ ಮುಗೀತು, ಕರೆಕ್ಟಾ? ಈ ಆರನ್ನ ಈಸಿಯಾಗಿ ಓದ್ಕೊಂಡು ಎರಡು ಮಾರ್ಕ್ಸ್ ನೀವು ತಗೋಬೋದು. ನೆಕ್ಸ್ಟು ನಾವು ಯಾವ ಚಾಪ್ಟರ್ ಓದೋಣ ಅಂತ ಹೇಳಿದ್ರೆ ಎರಡನೇ ಪಾರ್ಟಲ್ಲಿ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಎರಡನೇ ಅಧ್ಯಾಯದಲ್ಲಿ ಬರುವ ಕ್ವಶನ್ಸ್ಗಳನ್ನ ನೋಡ್ಕೊಳ್ಳೋಣ. ಖಂಡಿತವಾಗ್ಲೂ ಇಲ್ಲೂ ಕೂಡ ಎರಡು ಕ್ವಶನ್ ಕೇಳೇ ಕೇಳ್ತಾರೆ, ಫೋರ್ ಮಾರ್ಕ್ಸ್ ಬರುತ್ತೆ, don't worry. ಹಾಂ, ಈ ಒಂದು ಅಧ್ಯಾಯದಲ್ಲಿ ಟೋಟಲ್ ಆಗಿ ಏಳು ಪ್ರಶ್ನೆಗಳು ಇದೆ. ಏಳರಲ್ಲಿ ಒಂದು ಸಮೀಕರಣ, ಆರು ಥಿಯರಿ ಪ್ರಶ್ನೆಗಳು ಅಂತ ತಗೊಳ್ಬಹುದು. ಅತಿ ಹೆಚ್ಚು ಇಲ್ಲಿ ಕೇಳುವಂಥದ್ದು ನಿಮಗೆ ವ್ಯತ್ಯಾಸ.
ದಾಸ್ತಾನು ಹರಿವಿನ ವ್ಯತ್ಯಾಸ, ಅನುಭೋಗದ ಸರಕುಗಳು ಬಂಡವಾಳ ಸರಕುಗಳ ವ್ಯತ್ಯಾಸ, ನಾಮ ಮಾತ್ರ ನೈಜ ಜಿ ಡಿ ಪಿಗಳ ವ್ಯತ್ಯಾಸ. ವ್ಯತ್ಯಾಸವಂತೂ guarantee ಇರುತ್ತೆ. ಅದ್ರ ಜೊತೆ ನಿಮಗೆ ಜಿ ಡಿ ಪಿ ಮಾಪನ ಮಾಡೋದು ಅಥವಾ ನಾಲ್ಕು ಉತ್ಪಾದನಾಂಗನೂ ಕೇಳ್ಬೋದು. ಒಂದು ಸಲ ನೀವು ಪ್ರಶ್ನೆಯನ್ನು ನೋಡ್ಕೊಳ್ಳಿ, ಯಾಕಂದರೆ ನಿಮಗೆ ಓದೋದಕ್ಕೂ ಕೂಡ ಒಂದು ಇಂಟ್ರೆಸ್ಟ್ ಬರುತ್ತೆ, ಹೌದು ಈ ಪ್ರಶ್ನೆಯನ್ನು ಕೇಳ್ತಾರೆ ಅಂತ. ಸಮಗ್ರ ಅರ್ಥಶಾಸ್ತ್ರದ ಎರಡನೇ ಅಧ್ಯಾಯದಲ್ಲಿ ನಾನು ಪ್ರಶ್ನೆಯನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಕೇಳಿರುವಂಥದ್ದು ನಾಲ್ಕು ಉತ್ಪಾದನಾಂಗಗಳು ಯಾವುವು, ಅವುಗಳ ಪ್ರತಿಫಲ ತಿಳಿಸಿ, ಒಂದು ಇಂಪಾರ್ಟೆಂಟು. ನಾಮ ಮಾತ್ರ ಮತ್ತು ನೈಜ G D P very important. ಇಲ್ಲಿ ಎರಡು ಪ್ರಶ್ನೆ ಇದೆಯಾ? ಅದೇ ರೀತಿಯಾಗಿ ಅನುಭೋಗ್ ಇಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಅನುಭೋಗಿ ಸರಕು ಮತ್ತು ಬಂಡವಾಳ ಸರಕು ಕೇಳಿದ್ದಾರೆ. ಜಿ ಡಿ ಪಿಯನ್ನು ಮಾಪನ ಮಾಡುವ ಎರಡು ವಿಧಾನವನ್ನು ಕೇಳಿದ್ದಾರೆ. ಇಲ್ಲಿ ಎರಡು ಪ್ರಶ್ನೆ ಆಯ್ತಾ? ನೆಕ್ಸ್ಟು ನಾಲ್ಕು ಉತ್ಪಾದನಾಂಗಗಳು ಯಾವುವು, ಪ್ರತಿಫಲ ನೋಡಿ ರಿಪೀಟ್ ಆಗಿದೆ, ಉತ್ಪಾದನಾಂಗ ರಿಪೀಟ್ ಆಗಿದೆ, ನಾಮ ಮಾತ್ರ ಮತ್ತೆ ನೈಜ ಜಿ ಡಿ ಪಿ ಮತ್ತೆ ರಿಪೀಟ್ ಆಗಿದೆ. ಓಕೆನಾ? ನೆಕ್ಸ್ಟು ಇನ್ನೊಂದು ಪೇಪರಲ್ಲಿ ಮತ್ತೆ ಎರಡು ಪ್ರಶ್ನೆ, ದಾಸ್ತಾನು ಮತ್ತು ಹರಿವಿನ ನಡುವಿನ ವ್ಯತ್ಯಾಸ, ಬಾಹ್ಯತೆ. ಅಂದರೆ ನೀವು ಯಾವ ಪೇಪರ್ ನೋಡಿದ್ರೂ ಎರಡು ಪ್ರಶ್ನೆಗಳು ಈ ಅಧ್ಯಾಯದಲ್ಲಿದೆ. ಹಾಗಾಗಿ ಏಳು ಪ್ರಶ್ನೆಗಳನ್ನ ಕರೆಕ್ಟಾಗಿ ಕಲ್ತ್ರೆ ಇಲ್ಲಿ ಎರಡು ಪ್ರಶ್ನೆ guarantee. ಅಲ್ಲಿಗೆ ಎರಡನೇ ಅಧ್ಯಾಯ ಅನುಭೋಗಿ ವರ್ತನೆ ಸಿದ್ಧಾಂತದಲ್ಲಿ ಎರಡು ಓದ್ಕೊಂಡ್ರಾ, ಒಟ್ಟು ಅಟೆಂಡ್ ಮಾಡಬೇಕಾಗಿರೋದು ಆರು ಪ್ರಶ್ನೆ, ಅಲ್ಲಿ ಎರಡು ಬಂತು. ಈ ಅಧ್ಯಾಯದಲ್ಲಿ ಏಳು ಪ್ರಶ್ನೆ ಓದ್ಕೊಳ್ಳಿ, ಇಲ್ಲಿ ಎರಡು ಬರುತ್ತೆ, ಅಲ್ಲಿಗೆ ನಾಲ್ಕು ಪ್ರಶ್ನೆ ಬಂದು ಹೋಯ್ತು. ಇನ್ನು ಎರಡು ಪ್ರಶ್ನೆ ಓದ್ಕೊಳ್ಬೇಕಷ್ಟೇ ನೀವು, ಅಲ್ವಾ? ನಾನು ಯಾವ ಒಂದು ಸೀರೀಸಲ್ಲಿ ಹೇಳ್ತಾ ಹೋಗ್ತೀನೋ ಅದೇ ರೀತಿ ಇಂಪಾರ್ಟೆಂಟು. ಕಾರಣ ನಾನಿಲ್ಲಿ ಬಂದಿರುವಂಥ ಕ್ವಶನ್ಸ್ಗಳನ್ನ ಗಮನಿಸಿದ್ದೀನಿ, ಹೋದ ವರ್ಷದ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಗಮನಿಸಿಬಿಟ್ಟು ಯಾವುದು ಇಂಪಾರ್ಟೆಂಟ್ ಅದನ್ನು ಫಸ್ಟ್ ಕೊಡ್ತಾ ಇದ್ದೀನಿ. ಮೊದಲ ಬಹುಮುಖ್ಯ ಪ್ರಶ್ನೆ, ನಾಲ್ಕು ಉತ್ಪಾದನಾಂಗಗಳು ಯಾವುವು, ಅವುಗಳ ಪ್ರತಿಫಲಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಈಸಿ ಆಗಿರೋ ಪ್ರಶ್ನೆ. ಉತ್ಪಾದನಾಂಗಗಳು ಯಾವುದು? ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ. ಭೂಮಿಯ ಪ್ರತಿಫಲ ಗೇಣಿ, ಶ್ರಮದ ಪ್ರತಿಫಲ ಕೂಲಿ, ಬಂಡವಾಳದ ಪ್ರತಿಫಲ ಬಡ್ಡಿ, ಸಂಘಟನೆಯ ಪ್ರತಿಫಲ ಲಾಭ. ಒಂದು ಪ್ರಶ್ನೆ ಆಯ್ತಾ? ಈ ಅಧ್ಯಾಯದ ಎರಡನೇ ಪ್ರಶ್ನೆ, ನಾಮ ಮಾತ್ರ ಮತ್ತು ನೈಜ ಜಿ ಡಿ ಪಿಗಳ ನಡುವಿನ ವ್ಯತ್ಯಾಸ ಬರೆಯಿರಿ. ಓಕೆನಾ? ಈಗ ನಾಮ ಮಾತ್ರ ಜಿ ಡಿ ಪಿ ಅಂತ ಹೇಳಿದ್ರೆ ಏನು? ಪ್ರಸ್ತುತ ಬೆಲೆಯಲ್ಲಿ ಅಂದಾಜು ಮಾಡಲಾದ ರಾಷ್ಟ್ರೀಯ ವರಮಾನವನ್ನು ನಾಮಮಾತ್ರ ರಾಷ್ಟ್ರೀಯ ವರಮಾನ ಎನ್ನುತ್ತೇವೆ. ನೈಜ ಜಿ ಡಿ ಪಿ ಅಂತ ಹೇಳಿದ್ರೆ ಯಾವುದೇ ಒಂದು ಆಧಾರ ವರ್ಷದ ಬೆಲೆಗಳಲ್ಲಿ ರಾಷ್ಟ್ರೀಯ ವರಮಾನವನ್ನು ವ್ಯಕ್ತಪಡಿಸಿದರೆ ಅದನ್ನು ನೈಜ ರಾಷ್ಟ್ರೀಯ ವರಮಾನ ಎಂದು ಕರೆಯುತ್ತೇವೆ. ಎರಡು ಪ್ರಶ್ನೆ ಆಯ್ತಾ? ಮೂರನೇ ಪ್ರಶ್ನೆ, ಜಿ ಡಿ ಪಿಯನ್ನು ಮಾಪನ ಮಾಡುವ ಮೂರು ವಿಧಾನಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಅಥವಾ ನಿಮಗೆ ಕ್ವಶನ್ ಬೇರೆ ರೀತಿ, ರಾಷ್ಟ್ರೀಯ ವರಮಾನವನ್ನು ಮಾಪನ ಮಾಡುವ ಅಥವಾ ರಾಷ್ಟ್ರೀಯ ವರಮಾನ ಮಾಪನದ ಮೂರು ವಿಧಾನಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಒಂದು ಉತ್ಪನ್ನ ಅಥವಾ ಮೌಲ್ಯವರ್ಧಿತ ವಿಧಾನ, ವೆರಿ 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 ಇಂಪಾರ್ಟೆಂಟ್ ಇದು. ಉತ್ಪನ್ನ ಅಥವಾ ಮೌಲ್ಯವರ್ಧಿತ ವಿಧಾನ, ವೆಚ್ಚದ ವಿಧಾನ, ವರಮಾನದ ವಿಧಾನ. ಮೂರು ಪ್ರಶ್ನೆ ಆಯ್ತಾ? ನೆಕ್ಸ್ಟು ಬಾಹ್ಯತೆಗಳು ಅಂತ ಹೇಳಿದ್ರೆ ಏನು, ಬಾಹ್ಯತೆಗಳ ಎರಡು ವಿಧಗಳು ಯಾವುದು ಅಂತ ಕೇಳ್ತಾರೆ. ಬಾಹ್ಯತೆ ಕಾನ್ಸೆಪ್ಟು ತುಂಬ ಇಂಪಾರ್ಟೆಂಟು, ನಿಮಗಿದು ಕೇಳಿದ್ರೂ ಕಷ್ಟ ಆಗಲ್ಲ. ಕಾರಣ ನೀವು ಇದು ನಾಲ್ಕು ಅಂಕಕ್ಕೆ ಕಂಪಲ್ಸರಿ ಕ್ವಶನ್ ಅಂತ ಓದ್ಕೊಂಡಿರ್ತೀರಿ ಫೋರ್ ಮಾರ್ಕ್ಸಿಗೆ. ಹಾಗಾಗಿ ಬಾಹ್ಯತೆಗಳೆಂದರೆ ಒಂದು ಉದ್ಯಮ ಘಟಕವು ಇನ್ನೊಂದು ಉದ್ಯಮ ಘಟಕಕ್ಕೆ ಅಥವಾ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮಾಡುವ ಪ್ರಯೋಜನ ಅಥವಾ ಹಾನಿಗೆ ಬಾಹ್ಯತೆಗಳು ಎನ್ನುತ್ತೇವೆ. ಇಲ್ಲಿ ಪ್ರಯೋಜನ ಅಂದರೆ ಧನಾತ್ಮಕ, ಹಾನಿ ಅಂದರೆ ಋಣಾತ್ಮಕ, ಇದು ನಿಮಗೆ ಗೊತ್ತಿದೆ. ಬಾಹ್ಯತೆಗಳಲ್ಲಿ ಎರಡು ವಿಧ, ಋಣಾತ್ಮಕ ಬಾಹ್ಯತೆ, ಧನಾತ್ಮಕ ಬಾಹ್ಯತೆ. ಓಕೆನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಅನುಭೋಗದ ಸರಕುಗಳು ಮತ್ತು ಬಂಡವಾಳ ಸರಕುಗಳಿರುವಂಥ ವ್ಯತ್ಯಾಸವನ್ನು ಬರೆಯಿರಿ ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ಅನುಭೋಗಿ ಸರಕುಗಳು ಬಯಕೆಗಳನ್ನು ನೇರವಾಗಿ ತೃಪ್ತಿಪಡಿಸುತ್ತವೆ. ಬಂಡವಾಳ ಸರಕುಗಳು ಮಾತ್ರ ಬಯಕೆಗಳನ್ನು ಪರೋಕ್ಷವಾಗಿ ತೃಪ್ತಿ ನೀಡುತ್ತವೆ. ಅನುಭೋಗದ ಉದ್ದೇಶಕ್ಕಾಗಿ ಖರೀದಿಸುವ ಸರಕುಗಳೇ ಅನುಭೋಗದ ಸರಕುಗಳು. ಇತರ ಸರಕುಗಳ ಉತ್ಪಾದನೆಗಾಗಿ ನೆರವಾಗುವಂತಹ ಸರಕುಗಳೇ ಬಂಡವಾಳ ಸರಕುಗಳು. ಅನುಭೋಗದ ಸರಕುಗಳಿಗೆ ಉದಾಹರಣೆ ಬಟ್ಟೆ, ಪುಸ್ತಕ, ಹಣ್ಣು, ತರಕಾರಿ ಮುಂತಾದವು. ಬಂಡವಾಳ ಸರಕು ಅಂತ ಹೇಳಿದ್ರೆ ಯಂತ್ರಗಳು, ಕಲ್ಲಿದ್ದಲು, ಕಟ್ಟಡ ಮುಂತಾದವು. ಕರೆಕ್ಟಾಗಿ ನೋಡ್ಕೊಳ್ಳಿ. ಅನುಭೋಗದ ಸರಕುಗಳು ನಾವು ಡೈರೆಕ್ಟಾಗಿ ನಮ್ಮ ಉಪಯೋಗಕ್ಕಾಗಿ ನಾವು ಬಳಸ್ಕೊಳ್ತೀವಿ. ಬಂಡವಾಳ ಸರಕುಗಳು ನಮಗೆ ಡೈರೆಕ್ಟಾಗಿ ಸಿಗುವಂಥದ್ದಲ್ಲ, ಅದನ್ನು ನಾವು ಕಚ್ಚಾ ವಸ್ತುಗಳು ಅಂತ ಕೂಡ ಹೇಳ್ಬೋದು. ರಾ ಮೆಟೀರಿಯಲ್ ಆಗಿ ವರ್ಕ್ ಮಾಡುತ್ತೆ, ಫಿನಿಶ್ಡ್ ಗೂಡಲ್ಲ ಅದು. ಹಾಗಾಗಿ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ದಾಸ್ತಾನು ಮತ್ತು ಹರಿವಿನ ನಡುವಿನ ವ್ಯತ್ಯಾಸ. ದಾಸ್ತಾನು ಅಂತ ಹೇಳಿದರೆ ಒಂದು ಸ್ಥಿರಾತ್ಮಕ ಪರಿಕಲ್ಪನೆ. ದಾಸ್ತಾನು ಒಂದು ಸ್ಥಿರಾತ್ಮಕ ಪರಿಕಲ್ಪನೆ, ಹರಿವು ಒಂದು ಚಲನಾತ್ಮಕ ಪರಿಕಲ್ಪನೆ. ದಾಸ್ತಾನು ಹಿಂದಿನಿಂದ ಸಂಗ್ರಹವಾಗಿರುವ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಬಳಕೆಗೆ ಲಭ್ಯವಿರುವ ಪ್ರಮಾಣವೇ ದಾಸ್ತಾನು. ಹರಿವು ಒಂದು ನಿರ್ದಿಷ್ಟ ಕಾಲಾವಧಿಯಲ್ಲಿ ದಾಸ್ತಾನಿಗೆ ಮಾಡಿದ ಹೆಚ್ಚುವರಿ ಸೇರ್ಪಡೆಯನ್ನು ಹರಿವು ಎನ್ನುತ್ತೇವೆ. ದಾಸ್ತಾನಿಗೆ ಉದಾಹರಣೆ ನಿರ್ದಿಷ್ಟ ಕಾಲದಲ್ಲಿ ತೊಟ್ಟಿಯಲ್ಲಿ ಸಂಗ್ರಹಿಸಿದ ನೀರು. ಹರಿವಿಗೆ ಉದಾಹರಣೆ ಒಂದು ನಿಮಿಷಕ್ಕೆ ತೊಟ್ಟಿಗೆ ಹರಿಯುವ ನೀರಿನ ಪ್ರಮಾಣ. ನೆಕ್ಸ್ಟು ಈ ಅಧ್ಯಾಯದ ಒಂದು ಕೊನೆಯ ಪ್ರಶ್ನೆ, ಅದು ಸಮೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇಳುವಂಥ ಚಾನ್ಸಸ್ಸು ತುಂಬಾ ಇದೆ, ಕರೆಕ್ಟಾಗಿ ನೋಡ್ಕೊಳ್ಳಿ. G D P M P ಮತ್ತು ಜಿ ಡಿ ಪಿ ಎಫ್ ಸಿಯ ಸಮೀಕರಣಗಳನ್ನು ಬರೆಯಿರಿ. ಜಸ್ಟ್ ಬರೆದ್ರಾಯ್ತಷ್ಟೇ, ಯಾವುದೇ ರೀತಿ ವಿವರಣೆ ಅಗತ್ಯ ಇಲ್ಲ. ಫಸ್ಟು ಸೂತ್ರ ಬರ್ಕೊಳ್ಳಿ. G D P M P ಮಾರುಕಟ್ಟೆ ಬೆಲೆ equals C plus I plus G plus X minus M. C ಅಂತ ಹೇಳಿದ್ರೆ ಅನುಭೋಗ ವೆಚ್ಚ, ಐ ಅಂತ ಹೇಳಿದ್ರೆ ಇನ್ವೆಸ್ಟ್ಮೆಂಟ್ ಹೂಡಿಕೆ ವೆಚ್ಚ, ಜಿ ಅಂತ ಹೇಳಿದ್ರೆ ಗವರ್ನಮೆಂಟ್ ಸರ್ಕಾರದ ವೆಚ್ಚ, ಎಕ್ಸ್ ಮೈನಸ್ ಎಂ ಅಂದರೆ ನಿವ್ವಳ ರಫ್ತು. G D P F C G D P M P minus N I T. N I T ಅಂತ ಹೇಳಿದ್ರೆ ನಿವ್ವಳ ಪರೋಕ್ಷ ತೆರಿಗೆ. ನೋಡ್ಕೊಳ್ತೀರಲ್ಲ, ಇಷ್ಟು ಕ್ವಶನ್ನ ನೋಡ್ಕೊಳ್ಳಿ. ಇಷ್ಟೋ ತನಕ ನೀವು ನಾನು ಕೊಟ್ಟಿರೋ ಕ್ವಶನ್ಸ್ ಎಷ್ಟು? ಅಲ್ಲಿ ಆರು, ಇಲ್ಲಿ ಏಳು, ಟೋಟಲ್ ಆಗಿ ಹದಿಮೂರು ಪ್ರಶ್ನೆಗಳನ್ನ ಕೊಟ್ಟಿದ್ದೀನಿ. ಗ್ಯಾರಂಟಿ ನಿಮಗೆ ನಾಲ್ಕು ಪ್ರಶ್ನೆಗಳಿಗೆ ಅಟೆಂಡ್ ಮಾಡೋಕ್ಕೆ ಕೇಪಬಲ್ ಇರ್ತೀರಿ, ಎಂಟು ಅಂಕಗಳು ಗ್ಯಾರಂಟಿ ಸಿಗುತ್ತೆ. ನೆಕ್ಸ್ಟು ನಾನು ಸಮಗ್ರ ಅರ್ಥಶಾಸ್ತ್ರದ ನಾಲ್ಕನೇ ಅಧ್ಯಾಯದಲ್ಲಿ ಬರುವಂತಹ ಪ್ರಶ್ನೆಗಳನ್ನ ಹೇಳ್ತಾ ಇದ್ದೀನಿ. ಕಾರಣ ಇರುವಂಥದ್ದು ಮೂರು ಪ್ರಶ್ನೆಗಳು, ಮೂರು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಗ್ಯಾರಂಟಿ ಬರುತ್ತೆ. ಹೋದ ವರ್ಷ ಏನು ಕೇಳಿದರೆ ಹೂಡಿಕೆ ಗುಣಕದ ಅರ್ಥ ಕೇಳಿದ್ದಾರೆ ಒಂದು ಪ್ರಶ್ನೆ. ಇನ್ನೊಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಹೂಡಿಕೆ ಗುಣಕದ ಅರ್ಥವನ್ನೇ ಕೇಳಿದ್ದಾರೆ. ಇನ್ನೊಂದು ಪೇಪರಲ್ಲಿ ಮಿತವ್ಯಯದ ವಿರೋಧಾಭಾಸ ಕೇಳಿದ್ದಾರೆ. ಅದೇ ರೀತಿ ಇನ್ನೊಂದು ಪ್ರಶ್ನೆಯಲ್ಲಿ ಹೆಚ್ಚುವರಿ ಬೇಡಿಕೆ, ಕೊರತೆ ಬೇಡಿಕೆಗಳ ಅರ್ಥ. ಇರೋದೇ ಮೂರು ಪ್ರಶ್ನೆ ನೋಡಿ. ಹೆಚ್ಚುವರಿ ಬೇಡಿಕೆ ಮತ್ತು ಕೊರತೆ ಬೇಡಿಕೆ ಇದೊಂದು ಪ್ರಶ್ನೆ, ಮಿತವ್ಯಯದ ವಿರೋಧಾಭಾಸ, ಹೂಡಿಕೆ ಗುಣಕದ ಅರ್ಥ. ಈ ಪಾಠದಲ್ಲಿ ಇರೋದೇ ಇದು ಮೂರು ಪ್ರಶ್ನೆ. ಈ ಮೂರು ಪ್ರಶ್ನೆಗೆ ರೆಡಿಯಾಗಿ ಒಂದು ಪ್ರಶ್ನೆ ಗ್ಯಾರಂಟಿ ಬರುತ್ತೆ. ಆದಾಯ ಮತ್ತು ಉದ್ಯೋಗದ ನಿರ್ಧಾರ ಕನ್ಫ್ಯೂಸ್ ಮಾಡ್ಕೊಳ್ಳದೆ ಸರಿಯಾಗಿ ಓದ್ಕೊಳ್ಬೇಕು ಮಕ್ಕಳೇ. ಮೂರೇ ಮೂರು ಪ್ರಶ್ನೆ ಸರಿಯಾಗಿ ನೋಡ್ಕೊಳ್ಳಿ. ಮಿತವ್ಯಯದ ವಿರೋಧಾಭಾಸದ ಅರ್ಥವನ್ನು ನೀಡಿ. ಒಂದು ಆರ್ಥಿಕತೆಯಲ್ಲಿನ ಎಲ್ಲ ಜನರ ಸ್ವಾಯತ್ತ ಉಳಿತಾಯದ ಹೆಚ್ಚಳವು ಸರಕು ಮತ್ತು ಸೇವೆಗಳ ಸಮಗ್ರ ಬೇಡಿಕೆಯ ಇಳಿಕೆಗೆ ಕಾರಣವಾಗಿ ಒಟ್ಟು ಉತ್ಪನ್ನ ಮತ್ತು ಒಟ್ಟು ಉಳಿತಾಯಗಳು ಕಡಿಮೆಯಾಗುವುದನ್ನು ಮಿತವ್ಯಯದ ವಿರೋಧಾಭಾಸ ಎನ್ನುತ್ತೇವೆ. ಹೂಡಿಕೆ ಗುಣಕದ ಅರ್ಥವನ್ನು ನೀಡಿ ಮತ್ತು ಸೂತ್ರವನ್ನು ಬರೆಯಿರಿ. ಸ್ವಾಯತ್ತ ವೆಚ್ಚದಲ್ಲಾದ ಆರಂಭಿಕ ಹೆಚ್ಚಳ ಮತ್ತು ಅಂತಿಮ ಸರಕುಗಳ ಉತ್ಪನ್ನದ ಒಟ್ಟು ಮೌಲ್ಯದಲ್ಲಾದ ಹೆಚ್ಚಳದ ನಡುವಿನ ಅನುಪಾತವನ್ನು ಹೂಡಿಕೆ ಗುಣಕ ಎನ್ನುತ್ತೇವೆ. K equals delta Y divided by delta A. K ಅಂತ ಹೇಳಿದ್ರೆ ಹೂಡಿಕೆಯ ಗುಣಕವನ್ನು ಕಂಡುಹಿಡಿಬೇಕಲ್ಲ ಅದು. ಡೆಲ್ಟಾ ವೈ ಅಂದರೆ ಅಂತಿಮ ಸರಕುಗಳ ಒಟ್ಟು ಮೌಲ್ಯದಲ್ಲಾದ ಹೆಚ್ಚಳ, ಡೆಲ್ಟಾ ಎ ಅಂದರೆ ಸ್ವಾಯತ್ತ ವೆಚ್ಚದಲ್ಲಾದ ಆರಂಭಿಕ ಹೆಚ್ಚಳ. ಎರಡು ಪ್ರಶ್ನೆ ಆಯಿತು. ಈ ಅಧ್ಯಾಯದ ಕೊನೆಯ ಪ್ರಶ್ನೆ, ಹೆಚ್ಚುವರಿ ಬೇಡಿಕೆ ಮತ್ತು ಕೊರತೆ ಬೇಡಿಕೆಗಳ ಅರ್ಥವನ್ನು ಬರೆಯಿರಿ. ಪೂರ್ಣ ಉದ್ಯೋಗ ಮಟ್ಟದ ಉತ್ಪನ್ನಕ್ಕಿಂತ ಸಮತೋಲನ ಉತ್ಪನ್ನ ಮಟ್ಟವು ಹೆಚ್ಚಾಗಿರುವ ಸನ್ನಿವೇಶವನ್ನು ಹೆಚ್ಚುವರಿ ಬೇಡಿಕೆ ಎನ್ನುತ್ತೇವೆ. ಪೂರ್ಣ ಉದ್ಯೋಗ ಮಟ್ಟದ ಉತ್ಪನ್ನಕ್ಕಿಂತ ಸಮತೋಲನ ಉತ್ಪನ್ನ ಮಟ್ಟವು ಕಡಿಮೆ ಇರುವ ಸನ್ನಿವೇಶವನ್ನು ಕೊರತೆ ಬೇಡಿಕೆ ಎನ್ನುತ್ತೇವೆ. ಇಲ್ಲಿವರೆಗೆ ಕೊಟ್ಟಂಥ ಪ್ರಶ್ನೆಗಳನ್ನ ಕರೆಕ್ಟಾಗಿ ಓದ್ಕೊಳ್ಳಿ. ಇನ್ನು ನೆಕ್ಸ್ಟು ನಾನಿವಾಗ ಹೇಳ್ತಾ ಹೋಗುವಂಥ ಪ್ರಶ್ನೆಗಳು ಒಂದೊಂದೇ ಸಿಂಗಲ್ ಸಿಂಗಲ್ ಆಗಿರುತ್ತೆ. ಇದಿಷ್ಟಕ್ಕೂ ಕೂಡ ಪ್ರಿಪೇರ್ ಆಗಬೇಕು. ಮೊದಲ ಬಹುಮುಖ್ಯ ಪ್ರಶ್ನೆ, ಜನರು ವಿದೇಶಿ ವಿನಿಮಯವನ್ನು ಏಕೆ ಬೇಡುತ್ತಾರೆ? ಎರಡು ಕಾರಣನ ಬರೀರಿ. ವಿದೇಶಿ ವಿನಿಮಯ ಬೇಡಲು ಕಾರಣ, ಬೇರೆ ದೇಶಗಳಿಂದ ಸರಕು ಸೇವೆಗಳನ್ನು ಕೊಂಡುಕೊಳ್ಳಲು ವಿದೇಶಿ ವಿನಿಮಯ ಅತ್ಯವಶ್ಯಕ. ವಿದೇಶಿ ವಿನಿಮಯವು ಬೇರೆ ದೇಶಗಳಿಗೆ ಏಕಮುಖ ಪಾವತಿಯ ಮೂಲಕ ಉಡುಗೊರೆಯನ್ನು ಕಳುಹಿಸಲು ಸಹಾಯಕ. ಮುಂದಿನ ಪ್ರಶ್ನೆ ನಾಲ್ಕನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಿದ್ದು, ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಎರಡು ಅಂಶಗಳು. ಒಂದು ಪ್ರಶ್ನೆ ಇಲ್ಲಿರುವಂಥದ್ದು. ನೆಕ್ಸ್ಟು ಇನ್ನೊಂದು ಸ್ಥಗಿತತೆಯ ಬಿಂದುವಿನ ಅರ್ಥವನ್ನು ನೀಡಿ. ನೆಕ್ಸ್ಟು ಸದಾವಕಾಶ ವೆಚ್ಚದ ಅರ್ಥವನ್ನು ಉದಾಹರಣೆ ಸಹಿತ ಬರೀರಿ. ಮೂರು ಪ್ರಶ್ನೆ ಆಯಿತು. ನೆಕ್ಸ್ಟು ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಎರಡು ಅಂಶಗಳು. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಅರ್ಥವನ್ನು ನೀಡಿ ಅದರ ಸೂತ್ರವನ್ನು ಬರೆಯಿರಿ. ಈ ಪ್ರಶ್ನೆ ಸಾಕಷ್ಟು ಸಲ ರಿಪೀಟ್ ಆಗಿದೆ, ಕರೆಕ್ಟಾಗಿ ನೋಡ್ಕೊಳ್ಬೇಕು. ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಎರಡು ಅಂಶಗಳು ತಂತ್ರಜ್ಞಾನದ ಪ್ರಗತಿ, ಆದಾನದ ಬೆಲೆಗಳು.
ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಅರ್ಥವನ್ನು ನೀಡಿ ಅದರ ಸೂತ್ರ ಬರೆಯಿರಿ. ಒಂದು ಸರಕಿನ ಬೆಲೆಯಲ್ಲಾದ ಬದಲಾವಣೆಗೆ ಆ ಸರಕಿನ ಪೂರೈಕೆಯ ಪ್ರಮಾಣದಲ್ಲಾಗುವ ಪ್ರತಿಕ್ರಿಯೆ ಮಾಪನವನ್ನು ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಎನ್ನುತ್ತೇವೆ. ಇದಕ್ಕೆ ಸೂತ್ರ E S equals A Q divided by Q into P divided by delta P. ಸರಕಿನ ಪೂರೈಕೆಯಲ್ಲಾದ ಶೇಕಡವಾರು ಬದಲಾವಣೆ, ಸರಕಿನ ಬೆಲೆಯಲ್ಲಾದ ಶೇಕಡವಾರು ಬದಲಾವಣೆ. ನೆಕ್ಸ್ಟು ಸದವಕಾಶ ವೆಚ್ಚ ಎಂದರೇನು? Very important. ಕೆಲವು ಆರ್ಥಿಕ ಚಟುವಟಿಕೆಗಳನ್ನು ಕೈಗೊಳ್ಳಲು ತ್ಯಜಿಸಿದ ಎರಡನೇ ಉತ್ತಮ ಆರ್ಥಿಕ ಚಟುವಟಿಕೆಯು ಚಟುವಟಿಕೆಯ ಗಳಿಕೆಯು ಸದವಕಾಶ ವೆಚ್ಚ ಆಗಿರುತ್ತದೆ. ಉದಾಹರಣೆಗೆ, ವ್ಯಕ್ತಿಯೊಬ್ಬ ತನ್ನ ಕುಟುಂಬ ವ್ಯವಹಾರದಲ್ಲಿ ಸಾವಿರ ರೂಪಾಯಿಗಳನ್ನು ಹೂಡಲು ನಿರ್ಧರಿಸಿದರೆ ಅದು ಶೂನ್ಯ ಗಳಿಕೆ. ಅದನ್ನು ಬ್ಯಾಂಕಿನಲ್ಲಿ ಠೇವಣಿಯಾಗಿಟ್ಟರೆ ಶೇಕಡ ಹತ್ತರಷ್ಟು ಬಡ್ಡಿಯು, ಅಂದರೆ ನೂರು ರೂಪಾಯಿಯಷ್ಟು ಅವನ ಹೂಡಿಕೆಯು ಬಿಟ್ಟುಕೊಟ್ಟ ಗಳಿಕೆಯು ಅವಕಾಶ ವೆಚ್ಚವಾಗಿರುತ್ತದೆ. ಈ ಅಧ್ಯಾಯದ ಒಂದು ಕೊನೆ ಪ್ರಶ್ನೆ, ಸ್ಥಗಿತತೆಯ ಬಿಂದುವಿನ ಅರ್ಥ ನೀಡಿ. ಅಲ್ಪಾವಧಿಯಲ್ಲಿ ಸೀಮಾಂತ ವೆಚ್ಚದ ರೇಖೆಯು ಸರಾಸರಿ ಬದಲಾಗುವ ವೆಚ್ಚದ ರೇಖೆಯನ್ನು ಛೇದಿಸಿರುವ ಕನಿಷ್ಠ ಬಿಂದುವನ್ನು ಉದ್ಯಮ ಘಟಕದ ಸ್ಥಗಿತತೆಯ ಬಿಂದು ಎನ್ನುತ್ತೇವೆ. ಇದರ ಕೆಳಗೆ ಯಾವುದೇ ಉತ್ಪಾದನೆ ಇರುವುದಿಲ್ಲ. ದೀರ್ಘಾವಧಿಯಲ್ಲಿ ಎಲ್ ಆರ್ ಎ ಸಿ ರೇಖೆಯು ಕನಿಷ್ಠ ಸ್ಥಗಿತತೆಯ ಬಿಂದುವಾಗಿದೆ. ಯಾವುದಾದ್ರೂ ಒಂದು ಪೇಪರ್ನ ನಿಮಗೆ ಫಾಲೋ ಮಾಡ್ತಾರೆ ಅಂತ ಏನಾದರೂ ಬಂದರೆ ಈ ಒಂದು ಅಧ್ಯಾಯದಲ್ಲಿ ಈ ನಾಲ್ಕು ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆಗಳು ಬರುವಂಥ ಸಾಧ್ಯತೆಗಳು ಸಿಕ್ಕಾಪಟ್ಟೆ ಇರುತ್ತೆ. ಹಾಗಾಗಿ ಈ ನಾಲ್ಕು ಪ್ರಶ್ನೆಗಳನ್ನ ನೆಗ್ಲೆಕ್ಟ್ ಮಾಡದೆ ಕರೆಕ್ಟಾಗಿ ಓದ್ಕೊಳ್ಳಿ. ಇನ್ನೊಂದು ಪ್ರಶ್ನೆ ಇದನ್ನು ನೋಡ್ಕೊಳ್ಳಿ. ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳು ಯಾವುದು ಅನ್ನೋದನ್ನು ನೋಡ್ಕೊಳ್ಳಿ. ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳು ಸರಕು ಮಾರುಕಟ್ಟೆ ಕೊಂಡಿ, ಹಣಕಾಸು ಮಾರುಕಟ್ಟೆ ಕೊಂಡಿ, ಶ್ರಮ ಮಾರುಕಟ್ಟೆ ಕೊಂಡಿ. ಹಣದ ಬೇಡಿಕೆ ಎರಡು ಉದ್ದೇಶ ಆಯಿತು. ನೆಕ್ಸ್ಟು ಇಲ್ಲಿ ಈ ಪ್ರಶ್ನೆಯನ್ನು ನೋಡಿಕೊಂಡ್ರೆ ಸಾಕು, ಈ ಅಧ್ಯಾಯದ ಎಲ್ಲ ಪ್ರಶ್ನೆಗಳು ಬೇಡ. ಪ್ರತಿಫಲಗಳ ಪ್ರಮಾಣದ ವಿಧಗಳನ್ನು ತಿಳಿಸಿ. ಏರಿಕೆಯ ಪ್ರತಿಫಲದ ಪ್ರಮಾಣ, ಸ್ಥಿರ ಪ್ರತಿಫಲಗಳ ಪ್ರಮಾಣ, ಇಳಿಕೆಯ ಪ್ರತಿಫಲಗಳ ಪ್ರಮಾಣ. ನೆಕ್ಸ್ಟು ಬಂಡವಾಳಶಾಹಿ ಆರ್ಥಿಕತೆಯ ಲಕ್ಷಣಗಳು ಯಾವುವು? ಎರಡು ಪಾಯಿಂಟನ್ನು ಬರೆದ್ರೆ ಸಾಕು. ಉತ್ಪಾದನಾ ಸಾಧನಗಳ ಖಾಸಗಿ ಒಡೆತನವಿರುತ್ತದೆ. ನೆಕ್ಸ್ಟು ಪ್ರಮುಖ ಆರ್ಥಿಕ ತೀರ್ಮಾನಗಳು ಮಾರುಕಟ್ಟೆಯಲ್ಲಿ ನಿರ್ಧಾರವಾಗುತ್ತವೆ. ಉತ್ಪಾದನಾ ಸಾಧನಗಳ ಸಾಧನಗಳ ಖಾಸಗಿ ಒಡೆತನದಲ್ಲಿರುತ್ತದೆ. ಪ್ರಮುಖ ಆರ್ಥಿಕ ತೀರ್ಮಾನಗಳು ಮಾರುಕಟ್ಟೆಯಲ್ಲಿ ನಿರ್ಧಾರವಾಗುತ್ತದೆ. ನೆಕ್ಸ್ಟು ಇಲ್ಲಿ ಐದನೇ ಅಧ್ಯಾಯ ಮಾರುಕಟ್ಟೆ ಸಮತೋಲನ. ಇದರಲ್ಲಿ ಎರಡು ಪ್ರಶ್ನೆಯನ್ನ ನೋಡ್ಕೊಳ್ಳಿ. ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತದೆ? ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯು ಶ್ರಮದ ಮಾರುಕಟ್ಟೆಯಲ್ಲಿ ಶ್ರಮದ ಬೇಡಿಕೆ ಮತ್ತು ಪೂರೈಕೆ ಆಧಾರದಲ್ಲಿ ಕೂಲಿಯು ಕೂಲಿಯ ದರವು ನಿರ್ಧಾರ ಆಗುತ್ತದೆ. ಶ್ರಮದ ಬೇಡಿಕೆ ರೇಖೆ ಮತ್ತು ಶ್ರಮದ ಪೂರೈಕೆ ರೇಖೆಗಳು ಛೇದಿಸುವ ಬಿಂದುವಿನಲ್ಲಿ ಕೂಲಿಯ ದರವು ನಿರ್ಧಾರವಾಗುತ್ತದೆ. ಈ ಪೇಪರಲ್ಲಿ ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ವ್ಯಾಖ್ಯಾನಿಸಿ ಅಂತ ಕೇಳಿದರೆ ಆ ಒಂದು ಪ್ರಶ್ನೆಯನ್ನು ನೋಡ್ಕೊಳ್ಳಿ. ಫಸ್ಟು ಸಮತೋಲನ ಬೆಲೆ ಅಂತ ಹೇಳಿದ್ರೆ ಏನು ಅನ್ನೋದನ್ನು ಬರಿಬೇಕು. ಮಾರುಕಟ್ಟೆ ಬೇಡಿಕೆಯು ಮಾರುಕಟ್ಟೆ ಪೂರೈಕೆಗೆ ಸಮನಾಗಿರುವ ಬೆಲೆಯನ್ನು ಸಮತೋಲನ ಬೆಲೆ ಎನ್ನುತ್ತೇವೆ. ಸಮತೋಲನ ಬೆಲೆಯಲ್ಲಿ ಮಾರಾಟ ಮಾಡಲಾದ ಮತ್ತು ಖರೀದಿಸಿದ ಸರಕಿನ ಪ್ರಮಾಣವನ್ನು ಸಮತೋಲನ ಉತ್ಪನ್ನ ಎನ್ನುತ್ತೇವೆ. ಹೋದ ವರ್ಷ ಆ್ಯನ್ಯುವಲ್ ಎಕ್ಸಾಮಲ್ಲಿ ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತದೆ ಕೇಳಿದರೆ ಈಗಷ್ಟೇ ಹೇಳಿದೆ, ಸರಿ ನೋಡ್ಕೊಳ್ಬೇಕು. ಮತ್ತು ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ವ್ಯಾಖ್ಯಾನಿಸಿ ಕೇಳಿದ್ರು, ಇದು ಹೇಳಿದ್ದೀನಿ. ಇದು ಎರಡು ಪ್ರಶ್ನೆ ಸರಿಯಾಗಿ ನೋಡ್ಕೊಳ್ಳಿ, ಹಿಂದೆ ಹೋಗಿ ಒಂದ್ಸಲ ಪಾಸ್ ಮಾಡಿ ನೋಡ್ಕೊಳ್ಳಿ, ಆನ್ಸರ್ ಏನಿದೆ ಅಂತ ಕರೆಕ್ಟಾಗಿ ಓದ್ಕೊಳ್ಳಿ. ಇಲ್ಲಿ ಹಣದ ಬೇಡಿಕೆಯ ಉದ್ದೇಶ ಹಣದ ಬೇಡಿಕೆಯ ಉದ್ದೇಶ ಎರಡು, ವ್ಯವಹಾರದ ದೃಷ್ಟಿಯಿಂದ ಹಣದ ಬೇಡಿಕೆ, ಸಟ್ಟ ವ್ಯಾಪಾರದ ದೃಷ್ಟಿಯಿಂದ ಹಣದ ಬೇಡಿಕೆ. ಯಾವುದಾದರೂ ಎರಡು ಹಣದ ಕಾರ್ಯಗಳು, ಯಾವುದಾದ್ರೂ ಎರಡು ಬರೀರಿ. ಒಂದು ವಿನಿಮಯ ಮಾಧ್ಯಮದ ಕಾರ್ಯ, ಇನ್ನೊಂದು ಮೌಲ್ಯಮಾಪನ ಸಾಧನ ಅಥವಾ ಮೌಲ್ಯ ಸಂಗ್ರಹಣೆಯ ಸಾಧನ, ಮೌಲ್ಯ ವರ್ಗಾವಣೆ ಸಾಧನ. ನಾಲ್ಕು ನೆನ್ಪಿಟ್ಕೊಳ್ಳಿ, ಇದು ಈಸಿಯಾಗಿ ನೆನ್ಪಿಟ್ಕೋಬೋದು. ಈ ಅಧ್ಯಾಯದಲ್ಲಿ ಇದೆರಡು ಬಹುಮುಖ್ಯ ಪ್ರಶ್ನೆಗಳ ಜೊತೆಗೆ ಸೊ ಹೋದ ವರ್ಷದ ಒಂದು ಪ್ರಶ್ನೆ ಪತ್ರಿಕೆಯನ್ನು ಗಮನದಲ್ಲಿಟ್ಕೊಂಡು ಒಂದು ಪ್ರಶ್ನೆಯನ್ನು ಕೊಡ್ತಾ ಇದ್ದೀನಿ ಇಲ್ಲಿ. ಅಂತಿಮ ಋಣದಾತನೆಂದು ನಾವು ಯಾರನ್ನ ಆರ್ ಬಿ ಐನ ಯಾಕೆ ಕರಿತೀವಿ ಅಂತ ಹೇಳ್ಕೊಂಡು, ಭಾರತೀಯ ರಿಸರ್ವ್ ಬ್ಯಾಂಕ್ ಕರೆನ್ಸಿಯನ್ನು ಚಲಾವಣೆಗೆ ತರುವ ಏಕಮಾತ್ರ ಸಂಸ್ಥೆಯಾಗಿದೆ. ವಾಣಿಜ್ಯ ಬ್ಯಾಂಕುಗಳಿಗೆ ಎಲ್ಲಿಯೂ ಸಾಲ ದೊರೆಯದಿದ್ದಾಗ ಆರ್ ಬಿ ಐ ಕಟ್ಟಕಡೆಯದಾಗಿ ವಾಣಿಜ್ಯ ಬ್ಯಾಂಕುಗಳಿಗೆ ಸಾಲ ನೀಡುತ್ತದೆ. ಇದರಿಂದಾಗಿ ಕೇಂದ್ರ ಬ್ಯಾಂಕನ್ನು ಅಂತಿಮ ಋಣದಾತ ಎಂದು ಕರೆಯುತ್ತಾರೆ. ಲಾಸ್ಟ್ ಬಟ್ not least, ಮೊದಲನೇ ಅಧ್ಯಾಯ, ಮೊದಲ ಸೂಕ್ಷ್ಮ ಅರ್ಥಶಾಸ್ತ್ರದ ಮೊದಲನೇ ಅಧ್ಯಾಯದಲ್ಲಿ ಎರಡು ಅಂಕದ ಒಂದು ಪ್ರಶ್ನೆಯನ್ನು ನಾನು ಕೊಟ್ಟಿಲ್ಲ. ಬಟ್ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪ್ರಶ್ನೆ ಇದೆ. ವಾಸ್ತವಿಕ ಮತ್ತು ಮಾದರಿ ಅರ್ಥಶಾಸ್ತ್ರ ನಡುವಿನ ವ್ಯತ್ಯಾಸ ಕೇಳಿದರೆ ಇದಕ್ಕೆ ಈಕ್ವಲ್ ಆಗಿ ಸೂಕ್ಷ್ಮ ಸಮಗ್ರ ಕೇಳಬಹುದು. ಅದು ನಾಲ್ಕು ಅಂಕಕ್ಕೆ ಓದ್ಕೊಂಡಿರ್ತೀರಿ, ಬರಿಬಹುದು. ವಾಸ್ತವಿಕ ಅರ್ಥಶಾಸ್ತ್ರ ವಿಷಯಗಳನ್ನು ಇದ್ದ ಹಾಗೆ ತಿಳಿಸುತ್ತದೆ. ಮಾದರಿ ಅರ್ಥಶಾಸ್ತ್ರ ವಿಷಯಗಳು ಹೇಗಿರಬೇಕು ಎಂಬುದನ್ನು ತಿಳಿಸುತ್ತದೆ. ವಾಸ್ತವಿಕ ಅರ್ಥಶಾಸ್ತ್ರ ನೈಜ ಸ್ಥಿತಿಗಳ ಬಗ್ಗೆ ವ್ಯವಹರಿಸುತ್ತದೆ. ಮಾದರಿ ಅರ್ಥಶಾಸ್ತ್ರವು ಆದರ್ಶ ಸ್ಥಿತಿಗಳ ಬಗ್ಗೆ ವ್ಯವಹರಿಸುತ್ತದೆ. ನೋಡಿ ಮಕ್ಕಳೇ, ಟೋಟಲ್ ಆಗಿ ಎರಡು ಅಂಕದ ಇಪ್ಪತ್ತೆರಡು ನಿಮಿಷ ಆಯಿತು ವಿಡಿಯೋ. ಟೋಟಲ್ ಆಗಿ ಇಷ್ಟು ಪ್ರಶ್ನೆಗಳಲ್ಲಿ ನೀವು ಆರಲ್ಲ, ಅತಿ ಹೆಚ್ಚು ಪ್ರಶ್ನೆಗಳಿಗೆ ರೆಡಿ ಆಗ್ತೀರಿ. ಕರೆಕ್ಟಾಗಿ ನಾನು ಕೊಟ್ಟಂಥ ಪ್ರಶ್ನೆಗಳಿಗೆ ನೀವು ಪ್ರಿಪೇರ್ ಆಗಬೇಕು. ಇಲ್ಲಿವರೆಗೂ ಹೇಳಿರುವಂಥ ಪ್ರಶ್ನೆಗಳನ್ನ ಯಾವುದನ್ನು ನೆಗ್ಲೆಕ್ಟ್ ಮಾಡಬೇಡಿ. ನಿಮಗೆ ಹೆಚ್ಚು ಪ್ರಶ್ನೆಗಳು ನಾನು ಕೊಟ್ಟಿಲ್ಲ, ಮೂರು ಅಧ್ಯಾಯದಲ್ಲಿ ಮಾತ್ರ ಅಷ್ಟೂ ಪ್ರಶ್ನೆಗಳನ್ನ ಕೊಟ್ಟಿದ್ದೀನಿ. ಉಳಿದಿರೋದ್ರಲ್ಲಿ ಯಾವುದು ಮೋಸ್ಟ್ ರಿಪೀಟೆಡ್ ಅದು ಮಾತ್ರ ಕೊಟ್ಟಿರೋದು. ನಿಮಗೆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಬ್ಲೂ ಪ್ರಿಂಟನ್ನು ಫಾಲೋ ಮಾಡಿದ್ರು ಕೂಡ ನೀವು ಆರು ಪ್ರಶ್ನೆ ಪತ್ರಿಕೆಗೆ ನೀವು ರೆಡಿ ಇರಬೇಕು. ಆ ರೀತಿ ಅನಲೈಸ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿ ಕೊಟ್ಟಿದ್ದೀನಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎರಡು ಅಂಕಕ್ಕೆ ಎಲ್ಲರೂ ಕೂಡ ರೆಡಿಯಾಗಿ. ಮುಂದಿನ ವಿಡಿಯೋದಲ್ಲಿ ಬಹುಮುಖ್ಯ ಇಂಪಾರ್ಟೆಂಟ್ ಹಂಡ್ರೆಡ್ ಪರ್ಸೆಂಟ್ guarantee ಬರುವಂಥ ಒಂದು ಕಾನ್ಸೆಪ್ಟ್ ಇದೆ, ಅದನ್ನು ಹೇಳ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best. ಮುಂದಿನ ವೀಡಿಯೋಸ್ಗಳ ನೋಟಿಫಿಕೇಷನ್ಗಾಗಿ Pallavi pallavi tutorials ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, all the best.